ಅಭಿನವ ಚಂದ್ರಿಕಾಕಾರರು ತಾವು ಹೇಳಿದಂಥ ಎರಡೂ ವಿಚಾರಕ್ಕೂ ಕೂಡ ಪಾಠ ಭೇದ ಪಕ್ಷ, ಇದರಲ್ಲಿ ಏನು ಪ್ರಮಾಣವಿದೆ ಅಂತ ಸ್ಪಷ್ಟವಾಗಿ ಸನ್ಯಾಯ ರತ್ನಾವಲಿಕಾರರ ಮತ ಇದು, ಅದಕ್ಕಿಷ್ಟು ಯುಕ್ತಿಗಳಿದೆ, ಓಂಕಾರ ರಹಿತವಾದಂತಹ ಅಥ ಶಬ್ದದಿಂದಲೇ ಅವರು ಆ ಪ್ರತೀಕವನ್ನು ಧಾರಣೆ ಮಾಡಿ ವ್ಯಾಖ್ಯಾನ ಮಾಡಿದ್ದು ಅಂತ ಒಂದು ಪ್ರಮಾಣ, ಇನ್ನೂ ಅದಕ್ಕೆ ಪ್ರಮಾಣಗಳನ್ನು ಕೊಟ್ಟಿದ್ದಾರೆ. ಮತ್ತು ಅನು ವ್ಯಾಖ್ಯಾನದಲ್ಲಿ ಓಂಕಾರ ವ್ಯಾಖ್ಯಾನದಿಂದ ಆರಂಭಿಸಿದ್ದು ಅಂತ ಇನ್ನೊಂದು ಯುಕ್ತಿ ಕೊಡ್ತಾರೆ. ಈಗ ಅನೇಕ ಪಾಠ ಭೇದ ವಿಷಯದಲ್ಲಿ ಪ್ರಮಾಣಗಳನ್ನು ಕೊಟ್ಟಿದ್ದಾರೆ.
ವ್ಯಾಕರಣ ಶಾಸ್ತ್ರದ ಉದಾಹರಣೆ ಕೊಡೋದು ಅಷ್ಟು ಸಮರ್ಪಕ ಅಂತ ಕಾಣಿಸೋದಿಲ್ಲ. ವ್ಯಾಕರಣದಲ್ಲಿ ಉತ್ತರೋತ್ತರ ಮುನೀನಾಂ ಪ್ರಾಮಾಣ್ಯಂ ಪಾಣಿನಿ ಋಷಿ ಹೇಳಿದ್ದನ್ನ ಪತ ಅಲ್ಲ,
ಸ್ವಾಮಿ, ಉತ್ತರೋತ್ತರ ಮುನಿನಾಂ ಪ್ರಾಮಾಣ್ಯ ಅಂತ ಎಂಬುದು ಕೇವಲ ಪಾಣಿನಿ, ವರರುಚಿ ಮತ್ತು ಮಹಾಭಾರತ ಪತಂಜಲಿ ಮೂರು ಜನರಿಗೆ ಮಾತ್ರ ಸಂಬಂಧಪಟ್ಟದ್ದು. ನಾಗೇಶ ಅಂಬೋನು ಎಲ್ಲೂ ಇಲ್ವೇ ಇಲ್ಲ, ಅವನು ಇತ್ತೀಚೆಗೆ ಮನೆ ಮನೆ ಹುಟ್ಟಿದಂಥವನು.
ಆಗಲಿ ವ್ಯಾಕರಣ ಶಾಸ್ತ್ರದಲ್ಲಿ ಅದಲ್ಲ, ನೀವು ನೀವು ಹೇಳಿದ ಸರಿನೇ.
ಉತ್ತರೋತ್ತರ ಮುನಿನಾಂ ಪ್ರಾಮಾಣ್ಯ ಬರಲ್ಲ ವಿಷಯ ಇದು. ಹಾ,
ಆಚಾರ ಆಚಾರ್ಯ ಅಭಿಪ್ರಾಯ ಹೀಗಿದೆ, ಒಂದೇ ನಿಮಿಷ ಹೇಳ್ತೀನಿ. ಮತ ಅಲ್ಲಿ ಹೇಗೆ ಮುನಿತ್ರಯ ಇದೆಯೋ ಹಾಗೆ ಇಲ್ಲಿ ಮುನಿತ್ರಯವನ್ನು ಇಟ್ಕೊಳ್ಳೋಣ. ಶ್ರೀಮದ್ ಆಚಾರ್ಯರು, ಟೀಕಾರಾಯರು, ವ್ಯಾಸರಾಜರು ಹೇಳಿದಂತಹ ಮೂರು ಮಾತುಗಳನ್ನ ಇಟ್ಟುಕೊಂಡು ಸಿದ್ಧಾಂತವನ್ನ ವ್ಯವಸ್ಥಾಪನೆ ಮಾಡಲಿಕ್ಕೆ ಅಂತ ಹೊರಟಿದ್ದಾರೆ ಸತ್ಯನಾಥ ತೀರ್ಥರು. ಅವರ ಮೂರು ಮಾತುಗಳಿಗೆ ವಿರೋಧ ಬರದೇ ಇರುವಂತ ಯೋಜನೆ ಮಾಡಬೇಕು. ನಾಗೇಶ ಭಟ್ರು ಕೂಡ ಯಾವ ರೀತಿಯಾಗಿ, ಸ್ವಾಮಿ ಸ್ವಾಮಿ ಒಂದ್ ನಿಮಿಷ, ನಾಗೇಶ ಭಟ್ರು ಕೂಡ ಅವರು ಮೂರು ಜನರ ಮಾತನ್ನು ಉಳಿಸ್ಕೊಳ್ತಾರೆ.
ನಿಮಿಷ ನೋಡಿ, ಈ ಮಾತು ಈಗ ಇದು ಹೊಂದಾಣಿಕೆ ಆಗೋಲ್ಲ. ಹೇಳಿ ಕೇಳಿ ಒಂದೇ
ಆ ರೀತಿಯಾಗಿ ಇಲ್ಲೂ ಕೂಡ ಸತ್ಯನಾಥರು ಮೂರು ಮಾತುಗಳನ್ನು ಉಳಿಸ್ಕೊಳ್ತಾರೆ.
ನಾಗೇ ವಾಸುದೇವಾಚಾರ್ಯ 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 ನಾಗೇ
ಚಂದ್ರಿಕಾ ವಿರೋಧ ಪರಿಹಾರ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದಾರೆ.
ಅಭಿನವ ಚಂದ್ರಿಕಾಕಾರರು ಒಂದು ಸುಸ್ಪಷ್ಟವಾದಂತಹ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ದ್ವಿತೀಯ ಅಧ್ಯಾಯದಲ್ಲಿ ಪುರುಷಾಶ್ಮವದಿ ಚೇ ತತ್ರಾಪಿ ಅಂತ ಒಂದು ಪಾಠ ಇದೆ, ಪುರುಷಾಶ್ಮವಚ್ಚೇ ಚೇ ತಥಾಪಿ ಅಂತ ಇನ್ನೊಂದು ಪಾಠ ಇದೆ. ಭಾಷೆದಲ್ಲಿ ಒಂದು ವ್ಯಾಖ್ಯಾನ, ಅನುವ್ಯಾಖ್ಯಾನದಲ್ಲಿ ಒಂದು ವ್ಯಾಖ್ಯಾನ. ಈ ಥರ ಎರಡು ಪಾಠ ಭೇದವನ್ನು ಹಿಡ್ಕೊಂಡು ಆಚಾರ್ಯರೇ ವ್ಯಾಖ್ಯಾನವನ್ನು ಮಾಡಿದ್ದಾರೆ.
ನೀವು ಹೇಳಿದಂತೆ ಪುರುಷಾಶ್ಮವದಿ ಚೇತ್ ತಥಾಪಿ ತತ್ರಾಪಿ ಅಂತ ಪಾಠಭೇದವನ್ನು ಆಚಾರ್ಯರು ಒಪ್ಪಿಕೊಂಡಿದ್ದಾರೆ, ವ್ಯಾಖ್ಯಾನ ಮಾಡಿದ್ದಾರೆ. ಹಾಗಾದ ಮೇಲೆ ಇಲ್ಲೇನಾದರೂ ಪಾಠಭೇದ ಇದ್ದರೆ ಆಚಾರ್ಯರನ್ನು ಹೇಳಬೇಕಾಗಿತ್ತು. ಆ ಸೂತ್ರದಲ್ಲಿ ಅಲ್ಲಿ ಪಾಠಭೇದವನ್ನು ಗಮನಿಸಿ ಪಾಠಭೇದವನ್ನು ಆಚಾರ್ಯರು ಒಪ್ಪಿದ್ದಾರೆ ಅಂತಾದ ಮೇಲೆ ಮೊದಲನೇ ಸೂತ್ರದಲ್ಲಿ ಪಾಠಭೇದ ಇದೆ ಪ್ರಮುಖವಾದ ವಿಷಯವನ್ನು ಯಾಕೆ ಬಿಟ್ಟರು?
ಕರೆಕ್ಟ್ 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 ಆಗಿದೆ.
ಅಲ್ಲ ಅಲ್ಲ
ಅದನ್ನೇ ಹೇಳಿಕೊಟ್ಟೆ ನಾನು, ಅದನ್ನೇ ಹೇಳಿಕೊಟ್ಟೆ ನಾನು.
ಅಲ್ಲ ಸಪ್ತನೇ ನಾನು ಹೇಳೋದು ಮುಗಿಸ್ತೀನಿ.
ಪಾಠಭೇದ ಇತ್ತು ಅಂತ ಆಗಿತ್ತು ಶ್ರೀಮದಾಚಾರ್ಯ ಹೇಳಿದ್ದಾರೆ, ಕರೆಕ್ಟ್ ಆಗಿದೆ. ಅದನ್ನೇ ಹೇಳ್ತೇನೆ. ಇದೆ ರೆಡಿ ಇದೆ,
ದಯವಿಟ್ಟು ಯಾರು ಚಪ್ಪಾಳೆ ತಟ್ಟಬೇಡ್ರಿ, ಯಾಕಂದ್ರೆ ತಮ್ಗೆ ಯಾರಿಗೂ ಅರ್ಥ ಆಗಿಲ್ಲ. ಸುಮ್ಮನೆ ಚಪ್ಪಾಳೆ ತಟ್ಟಬೇಡ, ದಯವಿಟ್ಟು ಚಪ್ಪಾಳೆ ತಟ್ಟಬೇಡ.
ಸರಿಯಾಗಿದೆ, ಅದಕ್ಕೆ ಕೊಟ್ಟಿದ್ದೇನೆ ನಾನು.
ಚಪ್ಪಾಳೆ ತಟ್ಟಕ್ಕೆ ಅರ್ಥ ಇಲ್ಲ. ಪಾಠಭೇದದ ವಿಷಯವನ್ನು ಆಚಾರ್ಯರು ಈ ಸೂತ್ರದಲ್ಲಿ ಹೇಳಲಿಲ್ಲ. ಅಷ್ಟೇ ಅಲ್ಲದೆ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಸಿಸೃಕ್ಷೋಃ ಪರಮಾತ್ ವಿಷ್ಣೋಃ ಪ್ರಥಮಂ ದೋವಿನ ಸತೌ ಓಂಕಾರಶ್ಚಾತ ಶಬ್ದಶ್ಚ ತಸ್ಮಾತ್ ಪ್ರಾಥಮಿಕೋ ಕ್ರಮಾತ್ ತದ್ಧೇತುತ್ತಮ ವದಶ್ಚಾಪಿ ತೃತೀಯೋತ ಉದಾಹೃತಃ ಅನ್ನೋ ಪ್ರಮಾಣ ವಾಕ್ಯವನ್ನು ಉಲ್ಲೇಖ ಮಾಡ್ತಾರೆ. ಈ ಪ್ರಮಾಣ ವಾಕ್ಯವನ್ನು ಉಲ್ಲೇಖ ಮಾಡಿದ ಆಚಾರ್ಯರೇ ಅಥೇತಿ ಅಂತ ಸಂನ್ಯಾರತ್ನಾವಲಿಯಲ್ಲಿ ಪಾಠಗ್ರಹಣ ಮಾಡಿರ್ಬೋದು. ಆಚಾರ್ಯರ ಈ ಪ್ರಮಾಣ ವಾಕ್ಯದಿಂದ ಇಲ್ಲಿ ಓಂಕಾರ ಇದೆ, ಬ್ರಹ್ಮಶಬ್ದವೂ ಇದೆ, ಬ್ರಹ್ಮಶಬ್ದದ ವ್ಯಾಖ್ಯಾನವನ್ನು ಆಚಾರ್ಯ ಮಾಡಿದ್ದಾರೆ.
ಬ್ರಹ್ಮಶಬ್ದ ಇದೆ ಅಂತ ಆಗಲಿಲ್ಲ.
ಅಲ್ಲ ಅಲ್ಲ ಕೇಳಿ ಸ್ವಲ್ಪ ಮಧ್ಯೆ ಮಾತಾಡಬೇಡಿ, ನನಗೆ ಹೇಳಿದ ನಿಯಮ ತಮಗೂ ಅನ್ವಯಿಸುತ್ತೆ.
ಆಯ್ತೇ? ಆದ್ದರಿಂದ ಆಚಾರ್ಯರು ಪಾಠ ಮುಖ್ಯವಾದ ಸ್ಥಳ ಇದು ಪ್ರಥಮ ಸೂತ್ರ. ಪ್ರಥಮ ಸೂತ್ರದಲ್ಲಿ ಇರತಕ್ಕಂತಹ ಪಾಠಭೇದವನ್ನು ಆಚಾರ್ಯರು ಸೂಚನೆಯನ್ನೂ ಮಾಡಲಿಲ್ಲ, ಕಂಠತಃ ಸರ್ವಥಾ ಹೇಳಲಿಲ್ಲ. ಟೀಕಾಕೃತ್ಪಾದರು ಸರ್ವಥಾ ಸೂಚನೆ ಮಾಡಲಿಲ್ಲ, ಹೇಳಲೂ ಇಲ್ಲ. ಟೀಕಾಕೃತ್ಪಾದರು ಮಾತ್ರವಲ್ಲ, ತತ್ವಪ್ರದೀಪಕಾರರು ಹೇಳಲಿಲ್ಲ, ಸನ್ಯಾಯರತ್ನಾವಲಿಕಾರರು ಪಾಠಭೇದವನ್ನು ಹೇಳಲಿಲ್ಲ, ಅನಂತರ ಬಂದ ವ್ಯಾಸರಿ ವ್ಯಾಸರಾಯರು ಕೂಡ ಪಾಠಭೇದವನ್ನು ಹೇಳಲಿಲ್ಲ, ರಾಘವೇಂದ್ರ ಸ್ವಾಮಿಗಳು ಕೂಡ ಪಾಠಭೇದವನ್ನು ಹೇಳಲಿಲ್ಲ. ಇಷ್ಟು ಮಹನೀಯರು ಪೂರ್ವಾಚಾರ್ಯರು ಯಾವ ಪಾಠಭೇದವನ್ನು ಪ್ರಸ್ತಾಪವನ್ನೇ ಮಾಡಲಿಲ್ವೋ ಅಂಥ ಒಂದು ಪಾಠಭೇದವನ್ನು ಇವರು ಹೇಳಿದಾಗ ನಮಗೆ ಶಂಕೆ ಬರುತ್ತೆ.
ಸ್ವಾಮಿ ಸ್ವಾಮಿ ನನ್ನ ನನ್ನ ಅಭಿಪ್ರಾಯ
ನಮಗೋದಿಲ್ಲ, ಹೇಳೋಣ ಅವರೊಂದು ಅಭಿಪ್ರಾಯ ಹೇಳಿದ್ದಾರೆ ಅಂತ. ಆದರೆ ಅದನ್ನು ಪಾಠಭೇದ ಇದೆ ಅಂತ ಸಮರ್ಥನೆ ಮಾಡೋದು ತುಂಬ ಸಾಹಸದ ಕೆಲಸ ಅಂತ ಅನ್ನಿಸ್ತದೆ ನನಗೆ.
ಸ್ವಾಮಿ.
ಶ್ರೀ ಶ್ರೀಪಾದಂಗಳವರು ಹೇಳಿದಂಥ ಮಾತಿಗೆ ಹಿಂದಿನವರು ಯಾರೂ ಹೇಳದೇ ಇದ್ದಂತಹದ್ದನ್ನ ಇದನ್ನ ಕಲ್ಪನೆ ಮಾಡೋದು ಮಹಾಸಾಹಸ ಅಂತ ತಾವು ಏನ್ ಮಾತಾಡಿದ್ದೀರಿ?
ಅಲ್ಲ
ಸಂಸ್ಕೃತ ಭಾಷೆಯ ಉಚ್ಯತೆ ಪ್ರಾತಃ ಅತ್ರ ಅತ್ರ ಕಿಂ ಕಲಹ ಜಾಯತೆ ಇತಿ ತತ್ರ ಅನ್ಯಥಾ ತತ್ರ ಜ್ಞಾನ ಸಂಜಾತಂ ವರ್ತತೆ, ಅತಃ ತತ್ರ ತಥಾ ಮಾಸ್ತು.
ಅಲ್ಲ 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 ನನ್ನ
ದಯವಿಟ್ಟು ಯಾರೂ ಇಲ್ಲೇ ಜಗಳ ನಡೀತಾ ಇದೆ ಅಂತ ತಿಳ್ಕೊಳ್ಬಾರ್ದು. ಕೇವಲ ಚರ್ಚೆ ನಡೀತಾ ಇದೆ, ಕೇವಲ ಚರ್ಚೆ ಕೇವಲ ಚರ್ಚೆ ನಡೀತಾ ಇದೆ.
ಚಂಡಿಕಾ ಅಲ್ಲ ಅತ್ತೆ
ಅದು ತುಂಬಾ ಸೌಹಾರ್ದಪೂರ್ಣವಾಗಿ ನಡೀತಾ ಇದೆ.
ಅಲ್ಲ ಈಗ
ನಾವು ನಮ್ಮ ನಮ್ಮ ಪಕ್ಷವನ್ನು ಸಮರ್ಥನೆ ಮಾಡ್ಕೊಳ್ಳೋದು ನಾವು ಜೋರಾಗಿ ಮಾತಾಡ್ಬೇಕಾಗುತ್ತೆ ಅಷ್ಟೇ ಹೊರತು.
ಅಜ ಅಜರೆ ಅಜ ಒಂದು ನಿಮಿಷ ಒಂದು ನಿಮಿಷ ಅಜರೆ
ಒಂದು ಮಾತು ಒಂದು ಮಾತು
ನಾನು ಅದನ್ನು ತಾನು ತಮ್ಮ ಪ್ರಶ್ನೆಗೆ ನಾವು ಉತ್ತರ ಹೇಳ್ತಾ ಇದ್ದೆ ಸ್ವಾಮಿ.
ಅಲ್ಲ
ಹಿಂದಿನವರು ಯಾರೂ ಮಾತಾಡ ಹೇಳದೇ ಇದ್ದಂತಹದ್ದನ್ನ ಅವ್ರು ಹೇಳಿದ್ದು ಮಹಾ ಸಾಹಸ ಅಂತ ಹೇಳಿದ್ರೆ, ಇದು ಪ್ರಶ್ನೆಗೆ ನಾವು ಉತ್ತರ ಪ್ರಾರಂಭದಲ್ಲೇ ಹೇಳ್ಬಿಟ್ಟಿದ್ದೇನೆ.
ಈಗ
ಯಾರು ಅಲ್ಲ, ಇದನ್ನ ಯಾರು ಹೇಳದೇ ಇದ್ದದನ್ನು ಹೇಳಿದ್ದಾರೆ ಅಂತ ಪ್ರಾರಂಭ. ಯಾರು ಹೇಳದೇ ಇದ್ದನ್ನು ಹೇಳಿದ್ದಾರೆ, ಅದು ಪ್ರಮಾಣಗಳನ್ನು ಕೊಡ್ತಾರೆ, ಯುಕ್ತಿ ಎಲ್ಲ ಅಪೂರ್ವ ಎಲ್ಲ ಅಖಂಡ ಅಖಂಡನೀಯವಾದ ಪ್ರಮಾಣಗಳನ್ನು ಕೊಡ್ತಾರೆ. ಅವುಗಳನ್ನು ತಾವು ಖಂಡನ ಮಾಡಬೇಕು ಹೊರತು ಅದನ್ನ ಬಿಟ್ಟು ಸುಮ್ಮನೆ ಯಾರು ಹೇಳದಿದ್ದನ್ನು ಹೇಳಿದ್ದಾರೆ ಮಹಾಸಾಹಸ ಅಂತಂದ್ಬಿಟ್ಟು ನಾವೇನ್ ಮಾಡ್ಬೇಕು? ನಿಮಿಷ, ನಾನು ಅರ್ಧಕ್ಕೆ ಹೇಳ್ತಾ ಇದ್ದೆ, ನಾನು ದಯವಿಟ್ಟು ಅದು ಮುಗಿಸ್ಬಿಡ್ತೇನೆ ಸ್ವಾಮಿ.
ಒಂದು ಮಾತು ಒಂದು ಒಂದು ಅಲ್ಲ ಒಂದು ಮಾತು ಸ್ಪಷ್ಟ ಸ್ಪಷ್ಟೀಕರಣ.
ತಮ್ಮ ಅಲ್ಲ, ತಮ್ಮ ಪ್ರಶ್ನೆಗೆ ಉತ್ತರ ಹೇಳ್ತಾ ಇದ್ದೆ ಸ್ವಾಮಿ, ಅದು ಮುಗಿಸ್ತೀನಿ.
ಪೂರ್ವಾಚಾರ್ಯರು ಯಾರು ಹೇಳದೇ ಇದ್ದಿದ್ದನ್ನು ಹೇಳಿದ್ದು ಅತಿ ಸಾಹಸ ಅನ್ನೋ ಮಾತು ನನ್ನ ಬಾಯಲ್ಲಿ ಬಂದಿಲ್ಲ.
Wait a minute.
ಆದ್ದರಿಂದ ಆಚಾರ್ಯರು ಪಾಠ ಮುಖ್ಯವಾದ ಸ್ಥಳ ಇದು ಪ್ರಥಮ ಸೂತ್ರ. ಪ್ರಥಮ ಸೂತ್ರದಲ್ಲಿ ಇರತಕ್ಕಂತಹ ಪಾಠಭೇದವನ್ನು ಆಚಾರ್ಯರು ಸೂಚನೆಯನ್ನೂ ಮಾಡಲಿಲ್ಲ, ಕಂಠತಃ ಸರ್ವಥಾ ಹೇಳಲಿಲ್ಲ. ಟೀಕಾಕೃತ್ಪಾದರು ಸರ್ವಥಾ ಸೂಚನೆ ಮಾಡಲಿಲ್ಲ, ಹೇಳಲೂ ಇಲ್ಲ. ಟೀಕಾಕೃತ್ಪಾದರು ಮಾತ್ರವಲ್ಲ, ತತ್ವಪ್ರದೀಪಕಾರರು ಹೇಳಲಿಲ್ಲ, ಸನ್ಯಾಯರತ್ನಾವಲಿಕಾರರು ಪಾಠಭೇದವನ್ನು ಹೇಳಲಿಲ್ಲ, ಅನಂತರ ಬಂದ ವ್ಯಾಸರಿ ವ್ಯಾಸರಾಯರು ಕೂಡ ಪಾಠಭೇದವನ್ನು ಹೇಳಲಿಲ್ಲ, ರಾಘವೇಂದ್ರ ಸ್ವಾಮಿಗಳು ಕೂಡ ಪಾಠಭೇದವನ್ನು ಹೇಳಲಿಲ್ಲ. ಇಷ್ಟು ಮಹನೀಯರು ಪೂರ್ವಾಚಾರ್ಯರು ಯಾವ ಪಾಠಭೇದವನ್ನು ಪ್ರಸ್ತಾಪವನ್ನೇ ಮಾಡಲಿಲ್ವೋ ಅಂಥ ಒಂದು ಪಾಠಭೇದವನ್ನು ಇವರು ಹೇಳಿದಾಗ ನಮಗೆ ಶಂಕೆ ಬರುತ್ತೆ. ಹೇಳೋಣ ಅವರೊಂದು ಅಭಿಪ್ರಾಯ ಹೇಳಿದ್ದಾರೆ ಅಂತ, ಆದರೆ ಅದನ್ನು ಪಾಠಭೇದ ಇದೆ ಅಂತ ಸಮರ್ಥನೆ ಮಾಡೋದು ತುಂಬ ಸಾಹಸದ ಕೆಲಸ ಅಂತ ಅನ್ನಿಸ್ತದೆ, ತುಂಬ ಸಾಹಸದ ಕೆಲಸ ಅಂತ ಅನ್ನಿಸ್ತದೆ, ತುಂಬ ಸಾಹಸದ ಕೆಲಸ ಅಂತ ಅನ್ನಿಸ್ತದೆ, ತುಂಬ ಸಾಹಸದ ಕೆಲಸ ಅಂತ ಅನ್ನಿಸ್ತದೆ. ಪೂರ್ವಾಚಾರ್ಯರು ಯಾರು ಹೇಳದೇ ಇದ್ದಿದ್ದನ್ನು ಹೇಳಿದ್ದು ಅತಿ ಸಾಹಸ ಅನ್ನೋ ಮಾತು ನನ್ನ ಬಾಯಲ್ಲಿ ಬಂದಿಲ್ಲ. ತುಂಬ ಸಾಹಸದ ಕೆಲಸ ಅಂತ ಅನ್ನಿಸ್ತದೆ. ಸಾಹಸ ಅನ್ನೋ ಮಾತು ನನ್ನ ಬಾಯಲ್ಲಿ ಬಂದಿಲ್ಲ. ತುಂಬ ಸಾಹಸದ ಕೆಲಸ ಅಂತ ಅನ್ನಿಸ್ತದೆ. ಸಾಹಸ ಅನ್ನೋ ಮಾತು ನನ್ನ ಬಾಯಲ್ಲಿ ಬಂದಿಲ್ಲ. ಅದ ಅದು ಇಲ್ಲ. ಪಾಠ ಪಾಠ ವಿಷಯದಲ್ಲಿ ಟೀಕಾಕೃತ್ಪಾದರು ಎಷ್ಟು ಗಮನ ಕೊಟ್ಟಿದ್ದಾರೆ, ಆ ಕಾಲದ ಹಸ್ತಪ್ರತಿಗಳನ್ನೆಲ್ಲ ವಿಮರ್ಶೆ ಮಾಡಿ ವ್ಯಾಖ್ಯಾನ ಮಾಡಿದ್ದಾರೆ. ಇದನ್ನು ಗಮನಿಸಿದಾಗ ಈ ಓಂಕಾರ ಅಂತ ಪ್ರಥ ಇಂಥ ಒಂದು ವಿಷಯದಲ್ಲಿ ಟೀಕಾಕೃತ್ಪಾದರು ಒಂದು ಮಾತನ್ನು ಒಂದು ಕಡೆನೂ ಹೇಳಲಿಲ್ಲ, ಸೂಚನೆಯೂ ಇಲ್ಲ ಅವರಲ್ಲಿ. ಆದ್ದರಿಂದ ಆ ರೀತಿ ಪಾಠ ಒಂದು ಇದೆ ಅಂತ ಅವ್ರೇನೇ ನೀವು ಹೇಳಿ ನಿರ್ವಕಾಶ ಪ್ರಮಾಣಗಳನ್ನು ಕೊಟ್ಟಿದ್ದಾರೆ ಅಂತ ಅದು ವಿಚಾರ ಮಾಡೋಣ.
ಹಾ, ವಿಚಾರ ಮಾಡಿ ಅದು
ಆದರೆ ಮಾತ್ರ ಪೂರ್ವಾಚಾರ್ಯ ಸಮ್ಮತ ಅಲ್ಲ ಅಂತ ಮಾತ್ರ ಹೇಳಬಲ್ಲೆ ಅಂತ ಅಷ್ಟೆ.
ಅದನ್ನ ಅದನ್ನ ತಾವು ಸಮರ್ಥನೆ ಮಾಡ್ಬೇಕಾಗುತ್ತೆ ಸ್ವಾಮಿ. ನಾವು ಪ್ರಮಾಣಗಳನ್ನು ಕೊಟ್ಟಾಗ ಆ ಒಂದೊಂದು ಪ್ರಮಾಣವನ್ನು ತಾವು ನಿರಾಕರಣೆ ಮಾಡಿದಾಗ ನಾವು ಹೋಗ್ತೀವಿ. ಇಲ್ಲೇ ಪಕ್ಷದಲ್ಲಿ ಏನಾಗುತ್ತೆ ಅಂತ ಕೇಳ್ಬಿಟ್ರೆ, ಆ ನಾವು ವ್ಯಾಸರಾಯರ ಮೇಲೂ ಕೂಡ ಆಕ್ಷೇಪವನ್ನು ಮಾಡ್ತೇನೆ. ಹಿಂದಿನ ಹಿಂದೆ ಎಂದೆಂದು ವೇದವ್ಯಾಸ ದೇವರು ಹೇಳದೇ ಇದ್ದಂತಹದ್ದು, ಶ್ರೀಮದಾಚಾರ್ಯರು ಹೇಳದೇ ಇದ್ದಂತಹದ್ದು, ಟೀಕಾರಾಯರಿಗೆ ಹೊಳಿದೇ ಇದ್ದಂತಹ ವಿಚಾರಗಳನ್ನ ವ್ಯಾಸರಾಯರು ಬೇಕಾದಷ್ಟು ವಿಚಾರ ಹೇಳಿದ್ದಾರೆ. ಚಂದ್ ಚಂದ್ರಿಕಾದಲ್ಲಿ ಬೇಕಾದ ಬೇಕಾದಷ್ಟು ಹೇಳಿದ್ದಾರೆ ಸ್ವಾಮಿ.
ಕೇಳಿ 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 ಸ್ವಲ್ಪ.
ಅದನ್ನ ಎಂದು ಟೀಕಾರಾಯರು ಹೇಳದೇ ಇದ್ದಂತಹ ವಿಚಾರಗಳನ್ನೆಲ್ಲ ಹೇಳಿದ್ದಾರೆ. ಈಗ ಅದಕ್ಕೆಲ್ಲ ನಾವು ಪ್ರಮಾಣ ಕೊಡ್ತೀವಿ, ನಾವು ಕೊಡ್ತೀವಿ ಅಷ್ಟೇ.
ವ್ಯಾಸರಾಯರ ವ್ಯಾಸರಾಜರ ಸಾಕ್ಷಾತ್ ಶಿಷ್ಯರು ವಿಜಯೇಂದ್ರ ಸ್ವಾಮಿಗಳು ಅನುಕ್ತ ಕಥನಾತ್ವಾಪಿ ಅನ್ನೋದಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ. ಮಾಡಿದ್ದನ್ನು ಅವ್ರು ಹೇಳಿದ್ದು ಆಚಾರ್ಯರು ಯೋಚ ಯೋಚನೆ ಅವ್ರಿಗೆ ಗೊತ್ತಿಲ್ಲದೆ ಇದ್ದನ್ನು ಹೇಳಿದ್ದಾರೆ ಅಂತ ಅರ್ಥ ಅಲ್ಲ. ಅವರ ಸೂಚನೆ ಮಾಡದೇ ಇದ್ದಿದ್ದನ್ನು ಮಾಡಿರಬಹುದು. ಆದರೆ ಅಜ್ಞಾತಾರ್ಥ ಕಥನ ಅಂತ ಅನ್ನೋ ಅಭಿಪ್ರಾಯದಲ್ಲಿ ನೀವು ತಗೊಳ್ತಕ್ಕದ್ದಲ್ಲ ಅನ್ನೋ ಸೂಚನೆ ಇದೆ ಅಲ್ಲಿ.
ಎಷ್ಟೋ ವಿಚಾರಗಳನ್ನ ನಾ ತೋರಿಸ್ಕೊಡ್ತೇನೆ, ಅದಕ್ಕೆ ಯಾವ ಸೂಚನೆಯೂ ಇಲ್ಲ, ಏನೂ ಇಲ್ಲ ಅಂತ ವಿಚಾರಗಳನ್ನು ವ್ಯಾಸರಾಜರು ಬೇಕಾದಷ್ಟು ಹೇಳಿದ್ದಾರೆ. ಅದನ್ನ ತೋರಿಸ್ ಅದು ಅನುಕ್ತ ಅಂದ್ರೆ ಅವ್ರಿಗೆ ಅಜ್ಞಾತ ಎಂಬ ಮಾತ ಆಚಾರ್ಯರಿಗೆ ಗೊತ್ತಿರಲಿಲ್ಲ, ಟೀಕಾರಾಯರಿಗೆ ಗೊತ್ತಿರಲಿಲ್ಲ ಎಂಬ ಮಾತನಾಡಿಲ್ಲ.
ಅಜ್ಞ ಅಜ್ಞ ಮಾಡಿರ್ಬೋದು. ಯಾವುದು ಯಾವುದು ಕೂಡ ಕೇಳಿ, ಯಾವ ಯಾವುದು ಕೂಡ ಸಂಪ್ರದಾಯ ವಿರುದ್ಧವಾದದ್ದಿಲ್ಲ ಅಲ್ಲಿ.
ಅನುಕ್ತ ಅನುಕ್ತ ಕಂಠತಃ ಅನುಕ್ತ ಕಂಠತಃ ಅನುಕ್ತ. ಇದು ಅಷ್ಟೇನೆ, ಸಂಪ್ರದಾಯ ವಿರುದ್ಧ ಅಲ್ಲ ಇದು.
ಏ ಸಂಪ್ರದಾಯ ಅದು ಮಾತ್ರ ಹೇಳಬೇಕು, ಏ ಸಂಪ್ರದಾಯ ಅದು ಮಾತ್ರ ಹೇಳಬೇಕು. ಓಮದ ಓಂ
ಟೀಕಾರಾಯರು ಹೇಳಿಲ್ಲ, ಟೀಕಾರಾಯರು ಹೇಳಿಲ್ಲ, ಆಚಾರ್ಯರು ಹೇಳಿಲ್ಲ ಅಷ್ಟೇ ಹೊರತು ಅವ್ರ ಅವ್ರ ಸಮ್ಮತವಾದ ರೀತಿಯಲ್ಲಿ ನಾವು ತೋರಿಸ್ತಾ ಇದ್ದೀವಿ
ಆಮೇಲೆ ಆಚಾರ್ಯ ಈಗ ನೋಡಿ
ಅಸಾಂಪ್ರದಾಯ
ಪ್ರಮಾಣಗಳನ್ನು ತೋರಿಸ್ತೀವಿ.
ವೀರೇಂದ್ರ ಆಚಾರ್ಯ,
ಹಾಗಾದ್ರೆ ಓಂಕಾರ ವ್ಯಾಖ್ಯಾನ ಅನುವ್ಯಾಖ್ಯಾನ ಯಾಕೆ ಮಾಡಿದ್ರು ಅನ್ನೋ ಸಮಸ್ಯೆ ಬರುತ್ತೆ. ಅದಕ್ಕೆ ಪರಿಮಳದಲ್ಲೇನೆ ಅಣ್ಣಯ್ಯಾಚಾರ ಕೊಟ್ಟಿರ್ತಕ್ಕಂಥದ್ದು ರೀತಿಯಿಂದ ಇದು ಸ್ರವತ್ಯನೋ ಕೃತಂ ಬ್ರಹ್ಮ ಪರಸ್ತಾಚ ವಿಚರ್ಯತೆ ಅಂತ ಏನು ಪ್ರಮಾಣ ಸಿದ್ಧವಾದ ಓಂಕಾರ ಇದೆಯಲ್ಲ ಅದರ ವ್ಯಾಖ್ಯಾನ ಮಾಡಿದ್ದೆ ಅಂತ ಇಟ್ಕೊಳ್ಬೇಕೇ ಹೊರತು ನಾವು ಓಂಕಾರ ಪ್ರಾರಂಭಿಕವಾಗಿರ್ತಕ್ಕಂಥ ಒಂದು ಸೂತ್ರ, ಅಥಾತ ಶಬ್ದ ಪ್ರಾರಂಭಿಕವಾಗಿರ್ತಕ್ಕಂಥ ಒಂದು ಸೂತ್ರ ಅಂತ ಮಾಡಿದ್ರೆ ಆಚಾರದೇ ವಿರೋಧ ಬರ್ತದೆ.
ದಯ ದಯವಿಟ್ಟು ಶ್ರೀಪಾದಂಗಳವರ ಪ್ರಾರ್ಥನೆ ಏನು ಅಂದ್ರೆ, ಅವರು ಕೊಟ್ಟಂತಹ ಏನು ಪ್ರ ಸತ್ಯನಾಥರು ಕೊಟ್ಟಂತಹ ಪ್ರಮಾಣಗಳೇನಿದೆ ಅದು ನಿರವಕಾಶ ಪ್ರಮಾಣ ಪ್ರಮಾಣಗಳಾಗಿದೆ ಅಂತ ನಮ್ಮ ನಂಬಿಕೆ ಇದೆ.
ಸೂತ್ರಕೃತ ಅಥಾತೋ ಬ್ರಹ್ಮ ಜಿಜ್ಞಾಸ ಇತ್ಯುಕ್ತಾವಪಿ ವಾಕ್ಯ.
ನಾವು ಅದನ್ನು ಒಂದೊಂದನ್ನು ಸಮರ್ಥನೆ ಮಾಡ್ತೇವೆ. ದಯವಿಟ್ಟು ಯಾರೂ ಅಲ್ಲ ಯಾರೂ ಕೂಡ ನಮಗದಷ್ಟು ಸಮಂಜಸ ಅಂತ ತೋರಲ್ಲ ಅಥವಾ ಅದಷ್ಟು ಏನು ಸೂಕ್ತ ಅಲ್ಲ, ಇಂಥವೆಲ್ಲ ಸ್ಟೇಟ್ಮೆಂಟ್ಗಳನ್ನು ದಯವಿಟ್ಟು ಕೊಡೋದು ಬೇಡ.
ಆಚಾರ್ಯ ಆಚಾರ್ಯ
ಅಲ್ಲ
ಯಾರು ಯಾರು ಕೊಟ್ಟಿಲ್ಲ, ಯಾರು
ಸತ್ಯ
ವಿಚಾರ ವಿಚಾರ ವಿಚಾರ
ಕೊಟ್ಟಿಲ್ಲ, ಯಾರು
ಸತ್ಯಗಿರಿ ಆಚಾರ್ಯ, ನಾನು ಸತ್ಯಗಿರಿ ಆಚಾರ್ಯ ನಾನು ಪರಿಮಳದಲ್ಲಿರೋದು ಓದಿರೋದು, ಪರಿಮಳದಲ್ಲಿರೋದು ಓದಿರೋದು ನಾನು.
ಕೊಡೋದು ಬೇಡ ಅಂತ ಹೇಳ್ತೇನೆ. ಕೊಟ್ಟಿಲ್ಲ ಅಲ್ಲಿ ಕೊಟ್ಟಿಲ್ಲ. ಅದಕ್ಕೆ ದಯ ದಯವಿಟ್ಟು ಪ್ರಾರ್ಥನೆ ಏನು ಅಂದ್ರೆ, ಈ ಅದಕ್ಕೆ ಈ ಸಾವಕಾಶ ನಿರವಕಾಶ ವಿಚಾರ ಮಾಡೋಣ.
ಅವಕಾಶ ನಿರ್ವಕಾಶ ಮಾಡು,
ಸ್ವಾಮಿ ಈ
ವಿಚಾರ ಮಾಡು.
ಅದಕ್ಕೆ ದಯವಿಟ್ಟು ನಾನು ನನ್ನ ಇನ್ನೊಂದು ಪ್ರಾರ್ಥನೆ ಏನು ಅಂತ ಕೇಳ್ಬಿಟ್ರೆ, ಇಂಥ ದೊಡ್ಡ ಸಭೆಯಲ್ಲಿ ಕೆಲಸವನ್ನು ಮಾಡದೇನೆ
ಹಂತದಲ್ಲಿ
ಹಾ ಸರಿ,
ಕೇವಲ ವಿದ್ವಾಂಸರು ಮಾತ್ರ ಕೂತ್ಕೊಂಡಾಗ ಈ ವಿಚಾರವನ್ನು ಮಾಡೋದು ಒಳ್ಳೇದು. ಯಾಕೆಂತ ಕೇಳ್ಬಿಟ್ರೆ, ನಿಷ್ಕಾರಣವಾಗಿ ಸುಮ್ಮನೆ ಯಾರೋ ಭಾವುಕರಾಗ್ತಾರೆ, ಯಾರೋ ಚಪ್ಪಾಳಿ ತಟ್ತಾರೆ, ಯಾ ಅದಕ್ಕೇನು ಅರ್ಥನೇ ಇರೋದಿಲ್ಲ, ಅದಕ್ಕೇನು ಅರ್ಥ ಇರೋದಿಲ್ಲ, ಒಂದು ಒಂದು ಪೈಸಾದಷ್ಟು ಕಿಮ್ಮತ್ತಿಲ್ಲ ಅದಕ್ಕೆ.
ಸ್ವಾಮಿ ಸದ್ಯ ಸ್ವಾಮಿ ಸದ್ಯ ಸದ್ಯ ಸದ್ಯ
ಇದು ವಿದ್ವಾಂಸರ ಮಧ್ಯದಲ್ಲಿ ಚರ್ಚೆ ಮಾತ್ರ, ವಿದ್ವಾಂಸರಲ್ಲಿ ಮಾತ್ರ ಚರ್ಚೆ ನಡೀಬೇಕು ಆ ಸಮಯದಲ್ಲಿ.
ಸ್ವಾಮಿ ಪಾಠಭೇದ ಪಾಠಭೇದಕ್ಕೆ ಕೊಟ್ಟಂತಹ ಯುಕ್ತಿಗಳನ್ನು ಸಾವಕಾಶ ಅಂತ ಕಾಶಿ ವ್ಯಾಖ್ಯಾನದಲ್ಲಿ ಸಮರ್ಥನೆ ಮಾಡಿದ್ದಾರೆ.
ಆಮೇಲೆ ಅದನ್ನು ನಾವು ವಿಚಾರ ಮಾಡ ಅಲ್ಲ,
ಹಾಗಾಗಿ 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 ಸದ್ಯ ಅದು ನಿರವಕಾಶವಾದಂತಹ ಯುಕ್ತಿ ಅಂತ ಆಗುವುದಿಲ್ಲ,
ಈಗ ಸಭಿಕರಲ್ಲಿ ಒಂದು ಸೂಚನೆ,
ನಾವು ಕಾಶಿ ಆಚಾರ್ಯರು ಹೇಳಿದ್ದೇ ಆಗಲಿ
ನಿರವಕಾಶ ಯುಕ್ತಿ ಅಲ್ಲ
ಸಭಿಕರಲ್ಲಿ
ಯಾರೇ
ಹೇಳಿದ್ದಾರೆ.
ಸೂಚನೆ,
ಅದನ್ನು ಕೂತ್ಕೊಂಡು ನಾವು ವಿಚಾರ ಮಾಡ್ಬೇಕು.
ಅದು ಯುಕ್ತವೋ ಇದೆಯೋ ಅಂತ ವಿಚಾರ ಮಾಡಬೇಕು.
ವಿಚಾರವನ್ನು ಮಾಡಿ ಎಲ್ಲ ವಿದ್ವಾಂಸರಿಗೆ ಸಮ್ಮತವಾದ್ರೆ ಈ ಕಾಲದಲ್ಲಿ ಇಷ್ಟು ನಿರ್ಣಯವಾಗಿ ಅಂತ ಹೇಳ್ಬೋದು, ಅದಕ್ಕೇನು ತೊಂದರೆ ಇಲ್ಲವಲ್ಲ.
ವೀರೇಂದ್ರಾಚಾರ್ಯ ಹೇಳಿದಂತೆ ಇದು ತುಂಬಾ ಗಹನವಾದ ವಿಚಾರ, ಮತ್ತೆ ಜೊತೆಯಲ್ಲಿ ವಿದ್ವಾಂಸರ ಆ ಒಂದು ಮಾತುಕತೆಯಲ್ಲಿ ಇದು ನಡೀಬೇಕಾದಂತ ವಿಷಯ.
ಪ್ರಥಮ ಸೂತ್ರದಲ್ಲಿ ಪಾಠಭೇದ ಇದೆ ಅಂತಂಬೋದಕ್ಕೆ ಯಾರು ಹೇಳಬೇಕು? ವೇದವ್ಯಾಸದೇವರು ಹೇಳಬೇಕು. ನೋಡಪ್ಪ ಅಂತ ವೇದವ್ಯಾಸದೇವರು ಹೇಳದೆ ಬೇರೆ ಯಾರ್ಯಾರ್ಯಾರು ಮಾತು ನಿಮ್ಮ ಮಠದಲ್ಲೇ ಒಪ್ಪಲ್ಲ ಪಟ್ಟಿಪಡಿಕಾರರು. ಈ ಎರಡು ಓಂಕಾರ ಅಂಬುದು ಅದ್ರ ಬಗ್ಗೆ ಚರ್ಚೆ.
ಇವಾಗ ನಮ್ಮ ಮಠದಲ್ಲಿ ಒಪ್ಪಲ್ಲ ಒಪ್ತಾರೆ ಎಂಬುದು ಯಾರು ಹೇಳಿದ್ರು? ನಮ್ಮ ಮಠದಲ್ಲಿ ಒಪ್ತಾರೆ. ಯಾಕೆ ಒಪ್ತಾರೆ? ಸತ್ಯನಾಥ ತೀರ್ಥ ಬರ್ತಾರೆ, ಒಪ್ಪೇ ಒಪ್ತಾರೆ, ಯಾಕೆ ಒಪ್ಪೋದಿಲ್ಲ?
ಇಲ್ಲ ಇಲ್ಲ, ಒಂದ್ ನಿಮಿಷ ಕೇಳಿ.
ಅಲ್ಲ, ಒಪ್ಪಲ್ಲ ಅಂತ ನಾವು ಸ್ಟೇಟ್ಮೆಂಟ್ ಕೊಟ್ರೆ ಹೇಗಾಗತ್ತೆ?
ಇಲ್ಲ ಇಲ್ಲ ಇಲ್ಲ,
ಸಾಯಂಕಾಲ ಸಾಯಂಕಾಲ ಮುಂದುವರಿಯುತ್ತೆ.
ಸತ್ಯನಾ ಸತ್ಯನಾಥ
ಸಾಯಂಕಾಲ
ಕಾಶಿ ಆಚಾರ್ಯರು ಕಾಶಿ ಆಚಾರ್ಯರು
ಅಲ್ಲ, ಹೀಗಾಗಿ
ಮಾತ ಯಾರು ಅನ್ನಲ್ಲ ನಮ್ಮ.
ತದ ಅಪರೇಣ ಕ್ಷಮಂತೆ ಅಂತ ಹೇಳಿದ್ದಾರೆ.
ಕಾಶಿ ಆಚಾರ್ಯ ರಾಯರ್ ಮಾಡಿದವರು ಅಂತ ಇಟ್ಕೊಂಡ್ಬಿಡೋಣ, ನಮ್ಗೆ ಗೊತ್ತಿಲ್ಲ, ಅದು ಬೇಡ.
ಅದೇ ರಾಯರ ಮಠ ಉತ್ತರಾದಿ ಮಠ ಅಲ್ಲ ಇಲ್ಲಿ.
ಅಲ್ಲ, ಸಮನ್ವಯ ಮಾಡೋದು.
ಇಲ್ಲ ನೋಡೋಣ. ಈಗ ಈಗ ತತ್ವ